ಹೇಳದೆ ಕೇಳದೆ ರಾತ್ರೋ ರಾತ್ರಿ ಜೆ ಸಿ ಬಿಯನ್ನು ತೆಗೆದುಕೊಂಡು ಹೋಗಿ ಅಭಿಮಾನ್ ಸ್ಟುಡಿಯೋದಲ್ಲಿ ವಿತ್ ಪೊಲೀಸ್ ಪ್ರೊಟೆಕ್ಷನ್ ಸಮಾಧಿಯನ್ನ ನೆಲಸಮ ಮಾಡುವಂತಹ ಕೆಲಸ ಮಾಡಿದ್ದಾರೆ. ದೊಡ್ಡ ಘೋರ ಅನ್ಯಾಯ ಆಗಿರುವಂಥದ್ದು ಸಾಹಸಸಿಂಹ ವಿಷ್ಣುವರ್ಧನ್ ಅವರಿಗೆ. ಈಗಲೂ ಕೂಡ ಕುಟುಂಬಸ್ಥರು ಧ್ವನಿ ಎತ್ತುತ್ತಾ ಇಲ್ಲ. ಸಮಾಧಿಯನ್ನ ನೆಲಸಮ ಮಾಡಿದ್ದಾರೆ, ಭಾವನೆಗಳಿಗೆ ಧಕ್ಕೆ ತಂದಿದ್ದಾರೆ. ವಿಷ್ಣುವರ್ಧನ್ ಅವರಿಗೆ ಇನ್ನಾದ್ರೂ ನೆಮ್ಮದಿಯಿಂದ ಇರೋದಕ್ಕೆ ಬಿಡಿ. ನಮಗೆ ಅಭಿಮಾನಿಗಳಾಗಿ ನೋವಾಗುತ್ತೆ. ವಿಷ್ಣುವರ್ಧನ್ ಅವರ ಸೋ ಕಾಲ್ಡ್ ಫ್ಯಾಮಿಲಿ, ನಮಗೆ ಬಹಳಷ್ಟು ಗೌರವ ಇದೆ. ಹಿರಿಯ ನಟಿ ಭಾರತಿ ವಿಷ್ಣುವರ್ಧನ್ ಅವರು, ಅವರ ಅಳಿಯ ನಟ ಅನಿರುದ್ಧ್ ಜತ್ಕರ್ ಅವರು, ಸುದೀಪ್ ಅವರಾಗಿರಬಹುದು, ದರ್ಶನ್ ಅವರಾಗಿರಬಹುದು, ಎಲ್ಲರೂ ಇಷ್ಟು ಶುದ್ಧ ಮಾತಾಡ್ತಾರಲ್ಲ, ನಮಗೆ ಇನ್ಸ್ಪಿರೇಷನ್ನು, ನಮಗೆ ವಿಷ್ಣುವರ್ಧನ್ ಅವರಂದ್ರೆ ಹಾಗೆ ಹೀಗೆ ಅಂತ. ಎಲ್ಲಿದ್ದೀರಾ ಸ್ವಾಮಿ ನೀವೆಲ್ಲ ಈಗ? ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Ashwaveega Special. ನಾನು ಸಂತೋಷ್ ಕಶ್ಯಪ್. ಕನ್ನಡ ಚಿತ್ರರಂಗದ ಮೇರು ನಟರೊಬ್ಬರಿಗೆ ತಮ್ಮ ವಿಭಿನ್ನವಾದಂತಹ ಅಭಿನಯದ ಶೈಲಿಯಿಂದಲೇ ಒಂದು ಒಂದು ರೀತಿಯಲ್ಲಿ ತನ್ನದೇ ಆದಂತಹ ಒಂದು ಅಭಿಮಾನಿ ವರ್ಗವನ್ನು ಹೊಂದಿರುವಂಥವರು ಅಭಿನಯ ಭಾರ್ಗವ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವರು. ವಿಷ್ಣುವರ್ಧನ್ ಅವರ ಲೈಫ್ ಬಹಳಷ್ಟು ಜನರಿಗೆ ಗೊತ್ತಿರುವಂಥದ್ದು. ಅವರು ಬದುಕಿದ್ದಾಗಲೂ ಸಿನಿಮಾ ರಂಗದಲ್ಲಾಗಲೂ ಅವರಿಗೆ ತುಳಿಯುವಂತಹ ಕೆಲಸಗಳು ಅಷ್ಟೇ ಪ್ರಾಮಾಣಿಕವಾಗಿ ಕಾಣದೇ ಇರುವಂತಹ ಕೈಗಳು ಪ್ರತಿ ಸರ್ತಿ ಮಾಡ್ಕೊಂಡ್ ಬಂದಿದ್ದಾರೆ. ಅದರಲ್ಲೂ ಕೂಡ ಒಂದು ಸಿನಿಮಾ ಆದ ಮೇಲೆ ಇನ್ನೋರ್ವ ಮೇರು ನಟರ ಅಭಿಮಾನಿಗಳು ತಿರುಗಿ ಬಿದ್ದಂಥದ್ದು, ಬಂಧನ ಸಿನಿಮಾಯಿಂದ ಹಿಡಿದು ಪ್ರತಿ ಬಾರಿ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರು ಜೀವಂತವಾಗಿದ್ದಾಗಲೂ ನೋವನ್ನ ಕೊಡುವಂತಹ ಕೆಲಸವನ್ನ ಮಾಡಿದ್ದಾರೆ. ನೋವನ್ನ ನುಂಗಿಕೊಂಡೇ ವಿಷ್ಣುವರ್ಧನ್ ಅವರು ಜೀವನವನ್ನ ಸಾಗಿಸಿದ್ರು. ಇದಾದ ನಂತರ ಸತ್ತ ಮೇಲಾದ್ರೂ ಅವರಿಗೆ ನೆಮ್ಮದಿಯನ್ನು ಕೊಟ್ರ ಆ ಕೆಲಸವೂ ಕೂಡ ಆಗ್ಲಿಲ್ಲ. ತಮಗೆಲ್ರಿಗೂ ಗೊತ್ತಿರುವಂತಹ ವಿಚಾರ, ನಾವು ಬೇರೆ ಬೇರೆ ನಟರ ಅತ್ಯದ್ಭುತವಾದಂತಹ ಸ್ಮಾರಕವನ್ನು ನೋಡ್ತೀವಿ, ಬಹಳ ಹತ್ತಿರದಲ್ಲೇ ನೋಡಿದೀವಿ ಎಲ್ಲರನ್ನೂ ಕೂಡ. ಆದರೆ ಡಾಕ್ಟರ್ ವಿಷ್ಣುವರ್ಧನ್ ಅವರ ಸಮಾಧಿಯ ಸ್ಥಿತಿ ಹೇಗಿತ್ತು ಅನ್ನುವಂಥದ್ದು ತಮಗೆಲ್ರಿಗೂ ಗೊತ್ತೇ ಇದೆ. ಬಿ ಜಿ ಎಸ್ ಬಳಿ ಇರುವಂತಹ ಅಭಿಮಾನ್ ಸ್ಟುಡಿಯೋ, ಹಿರಿಯ ನಟ ಬಾಲಕೃಷ್ಣ ಅವರಿಗೆ ಸಂಬಂಧಪಟ್ಟಂತಹ ಭೂಮಿ ಅಭಿಮಾನ್ ಸ್ಟುಡಿಯೋ. ಏನಾಗಬಿಡುತ್ತೆ, ವಿಷ್ಣುವರ್ಧನ್ ಅವರ ನಿಧನ ಆಗತ್ತೆ. ಆವಾಗ ಕುಮಾರಸ್ವಾಮಿಯವರು, ಯಡಿಯೂರಪ್ಪನವರ ಒಂದು ಸರ್ಕಾರ ಇರುತ್ತೆ. ಆ ಸಂದರ್ಭದಲ್ಲಿ ಬಹಳ ಗಡಿಬಿಡಿಯಲ್ಲಿ ಎಲ್ಲಿ ವ್ಯವಸ್ಥೆ ಮಾಡೋದು ಅನ್ನುವಂಥದ್ದು ಗೊತ್ತಾಗಲ್ಲ. ಹೀಗಾಗಿ ಬಹಳ ಹತ್ತಿರದಲ್ಲಿರುವಂತಹ ಅಭಿಮಾನ್ ಸ್ಟುಡಿಯೋದಲ್ಲಿ ಆಸ್ ವಿಷ್ಣುವರ್ಧನ್ ಅವರು ಬ್ರಾಹ್ಮಣ ಜಾತಿಗೆ ಸೇರುವಂತಹ ಕಾರಣದಿಂದ ಅವರನ್ನ ಬ್ರಾಹ್ಮಣ ಪದ್ಧತಿ ಪ್ರಕಾರ ಹೂತಾಕುವುದಂಥದ್ದಲ್ಲ, ಸುಡುವಂತಹ ಪ್ರಕ್ರಿಯೆ ಇರುತ್ತೆ ಹೆಣವನ್ನ. ಹೀಗಾಗಿ ಅಭಿಮಾನ್ ಸ್ಟುಡಿಯೋದಲ್ಲಿ ಎಲ್ಲ ಒಳ್ಳೆ ವ್ಯವಸ್ಥೆಯನ್ನ ಮಾಡಿ ವಿಷ್ಣುವರ್ಧನ್ ಅವರ ಪಾರ್ಥಿವ ಶರೀರವನ್ನ ಅಗ್ನಿಸ್ಪರ್ಶ ಮಾಡಲಾಗತ್ತೆ. ಆ ಒಂದು ಜಾಗದಲ್ಲಿ ಏನು ಅಗ್ನಿಸ್ಪರ್ಶ ಮಾಡಿದ್ರು ಅಲ್ಲಿಯೇ ಅವರ ಚಿತಾಭಸ್ಮವನ್ನ ಒಂದು ಕುಡಿಕೆಯಲ್ಲೋ ಅಥವಾ ಒಂದು ಒಂದು ಚೊಂಬಿನಲ್ಲೋ ಇಟ್ಟು ಅದರ ಸುತ್ತ ಸಮಾಧಿಯನ್ನು ಕಟ್ಟುವಂತಹ ಕೆಲಸ ಆಗಿತ್ತು. ವೆರಿ ವೆರಿ ಸ್ಮಾಲ್, ನೋಡೋದಕ್ಕೂ ಹೇಳ್ಕೊಳ್ಳುವಂಥ ದೊಡ್ಡ ಸಮಾಧಿ ಏನಲ್ಲ. ಅಂಥ ಒಂದು ಜಾಗದಲ್ಲಿ, ಇಷ್ಟೇ ಇಷ್ಟು ಜಾಗದಲ್ಲಿ ಏನೋ ಒಂದು ಪ್ಲಾಸ್ಟಿಕ್ ಶೆಡ್ ಥರ ಹಾಕಿಬಿಟ್ಟು ಒಂದು ಒಂದು ರೀತಿಯಲ್ಲಿ ನೋಡೋರಿಗೇನೆ ಇಷ್ಟೆಲ್ಲ ಸೇವೆ ಸಲ್ಲಿಸಿರುವಂಥ, ಕನ್ನಡ ಚಿತ್ರರಂಗಕ್ಕೆ ಸೇವೆ ಸಲ್ಲಿಸಿರುವಂಥ ವಿಷ್ಣುವರ್ಧನ್ ಅವರ ಸಮಾಧಿಯ ಸ್ಥಿತಿ ನೋಡೋದಕ್ಕೆ ಬೇಜಾರಾಗ್ತಾ ಇತ್ತು. ಇದಕ್ಕೂ ಮೀರಿಸಿದಂಥ ಒಂದು ಬೇಜಾರಿನ ವಿಚಾರ, ಒಂದು ದೊಡ್ಡ ಘೋರ ಅನ್ಯಾಯ ಆಗಿರುವಂಥದ್ದು ಸಾಹಸಸಿಂಹ ವಿಷ್ಣುವರ್ಧನ್ ಅವರಿಗೆ. ಹೇಳದೆ ಕೇಳದೆ ಮೊನ್ನೆ ರಾತ್ರಿ ಕೆಲವು ಕಿಡಿಗೇಡಿಗಳು ಹೇಳದೆ ಕೇಳದೆ ರಾತ್ರೋ ರಾತ್ರಿ ಜೆ ಸಿ ಬಿಯನ್ನು ತೆಗೆದುಕೊಂಡು ಹೋಗಿ ಅಭಿಮಾನ್ ಸ್ಟುಡಿಯೋದಲ್ಲಿ ವಿತ್ ಪೊಲೀಸ್ ಪ್ರೊಟೆಕ್ಷನ್ ಸಮಾಧಿಯನ್ನ ನೆಲಸಮ ಮಾಡುವಂತಹ ಕೆಲಸ ಮಾಡಿದ್ದಾರೆ. ಎಂಥ ನಾಚಿಕೆಗೇಡಿನ ಸಂಗತಿ, ಎಷ್ಟು ದೊಡ್ಡ ಘೋರ ಅನ್ಯಾಯ ವಿಷ್ಣುವರ್ಧನ್ ಅವರಿಗಾಗಿರೋದು. ಇದರ ವಿಚಾರವಾಗಿ ಧ್ವನಿ ಎತ್ತೋದಕ್ಕೆ ಒಬ್ಬನೇ ಒಬ್ಬ ಗಂಡಸು ಮುಂದೆ ಬರ್ತಾ ಇಲ್ಲ. ನಮಗೆ ಅಭಿಮಾನಿಗಳಾಗಿ ನೋವಾಗುತ್ತೆ, ವಿಷ್ಣುವರ್ಧನ್ ಅವರಿಗೆ ಇನ್ನೂ ಕೂಡ ಯಾಕಿಷ್ಟು ಅನ್ಯಾಯ ಅನ್ನುವಂಥದ್ದು. ಇದರ ಹಿಂದೆ ಬಾಲಕೃಷ್ಣ ಅವರ ಕುಟುಂಬದವರ ಕೈವಾಡ ಇದೆ ಅನ್ನುವಂಥದ್ದು ಎಲ್ರಿಗೂ ಗೊತ್ತಿರೋ ವಿಚಾರ. ಯಾಕೆ ಅಂತ ಹೇಳಿದ್ರೆ, ವರ್ಷಾನುಗಟ್ಲೆಯಿಂದ ಬಾಲಕೃಷ್ಣ ಅವರಿಗಿರುವಂಥ ಇಬ್ಬರು ಹೆಂಡತಿಯರ ಮಕ್ಕಳಲ್ಲಿ ಇದೇ ಜಾಗವನ್ನು ಹೊಡೆಯುವಂಥ ವಿಚಾರವಾಗಿ, ಆಸ್ತಿ ಪಾಲಾಗುವಂಥ ವಿಚಾರವಾಗಿ ಇನ್ನೂ ಕೂಡ ಕೋರ್ಟ್ನಲ್ಲಿದೆ ಅರ್ಜಿ. ಇದರ ಜೊತೆಗೆ ಯಾರೋ ಇನ್ನೊಬ್ಬ ಕಾಣದಿರುವಂತಹ ವ್ಯಕ್ತಿ ಜಾಗವನ್ನು ಹೊಡಿಬೇಕು ಅನ್ನುವಂಥ ಪ್ರಯತ್ನ ಇದ್ದಾನೆ. ಈತನಿಗೆ ಕುಮ್ಮಕ್ಕು ಕೊಡುವಂತಹ ಕೆಲಸವಾಗಿ ಈತನ ಹಿಂದೆ ಇನ್ನೋರ್ವ ರಾಜಕಾರಣಿ ಇದ್ದಾನೆ. ಇವರೆಲ್ಲರ ಕುಮ್ಮಕ್ಕು ಕಾಣದ ಕೈಗಳು ಒಟ್ಟಾಗಿ ಸೇರಿ ಇಂಥ ಒಂದು ದರಿದ್ರ ಕೆಲಸಕ್ಕೆ ಕೈ ಹಾಕಿದ್ದಾರೆ. ಇದರ ಜೊತೆಗೆ ಮತ್ತೊಂದು ಬೇಸರದ ಸಂಗತಿ, ವಿಷ್ಣುವರ್ಧನ್ ಅವರ ಸೋ ಕಾಲ್ಡ್ ಫ್ಯಾಮಿಲಿ. ನಮಗೆ ಬಹಳಷ್ಟು ಗೌರವ ಇದೆ. ಹಿರಿಯ ನಟಿ ಭಾರತಿ ವಿಷ್ಣುವರ್ಧನ್ ಅವರು, ಅವರ ಅಳಿಯ ನಟ ಅನಿರುದ್ಧ್ ಜತ್ಕರ್ ಅವರು, ವಿಷ್ಣುವರ್ಧನ್ ಅವರ ಕುಟುಂಬಕ್ಕೆ ಪ್ರತಿ ಬಾರಿಯೂ ಒಂದು ರೀತಿಯಾದಂತಹ ಅಸಮಾಧಾನ ಅಭಿಮಾನ್ ಸ್ಟುಡಿಯೋದಲ್ಲಿರುವಂತಹ ಇವರ ವಿಷ್ಣುವರ್ಧನ್ ಅವರ ಸಮಾಧಿಯನ್ನು ಕಂಡ್ರೆ. ಯಾಕೆ ಅಂದ್ರೆ ಅವ್ರಿಗೇನೋ ಒಂದು ಪ್ರತಿ ಬಾರಿ ವಿಷ್ಣುವರ್ಧನ್ ಅವರಿಗೆ ಮೈಸೂರು ಅಂದ್ರೆ ಬಹಳ ಇಷ್ಟ. ಮೈಸೂರಿನಲ್ಲಿ ಅವರ ಸಮಾಧಿಯನ್ನು ಕಟ್ಟಬೇಕು, ಸ್ಮಾರಕವನ್ನು ಕಟ್ಟಬೇಕು ಅಂತ ಗೌರ್ಮೆಂಟ್ ಹಿಂದೆ ಬಿದ್ದು ಗೌರ್ಮೆಂಟಿಗೆ ಅರ್ಜಿಗಳು ಹಾಕಿ ಅಲ್ಲಿ ಏನೋ ಒಂದು ಸ್ಮಾರಕವನ್ನು ಕೂಡ ಮಾಡಿದ್ದಾರೆ. ಅವರು ಎಷ್ಟೋ ಸರ್ತಿ ಇದನ್ನ ಸಮಾಧಿಯನ್ನು ಒಡೆಯಬಹುದು, ಚಿತಾಭಸ್ಮವನ್ನು ಶಿಫ್ಟ್ ಮಾಡೋಕ್ಕೆ ಅವಕಾಶ ಇದೆ ಶಾಸ್ತ್ರದಲ್ಲಿ, ಆ ಕೆಲಸವನ್ನು ಮಾಡೋಣ ಹಾಗೆ ಹೀಗೆ ಅಂತೆಲ್ಲ ಪ್ರತಿ ಬಾರಿ ಕೇಳಿದ್ರು ಕೂಡ ವಿಷ್ಣು ಸೇನಾ ಸಮಿತಿ ಇರಬಹುದು, ವಿಷ್ಣುವರ್ಧನ್ ಅವರ ಅಭಿಮಾನಿಗಳಿರಬಹುದು, ಯಾರು ಕೂಡ ಇದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿರಲಿಲ್ಲ. ಬಟ್ ಅದಾದ ಮೇಲಿಂದ ಒಂದಷ್ಟು ವರ್ಷಗಳಿಂದ ನಾವು ಆ ಜಾಗಕ್ಕೆ ಬರೋದೇ ಇಲ್ಲ ಅನ್ನುವಂಥ ರೀತಿಯಲ್ಲಿ ವಿಷ್ಣುವರ್ಧನ್ ಅವರ ಫ್ಯಾಮಿಲಿಯವರು ಯಾರೂ ಕೂಡ ಅಭಿಮಾನ್ ಸ್ಟುಡಿಯೋಗೆ ಬರ್ತಾ ಇರಲಿಲ್ಲ. ಎಲ್ಲವೂ ಕೂಡ ಅವರ ಮನೆಯಲ್ಲೇ ಹುಟ್ಟು ಹಬ್ಬ ಇರ್ಬೋದು, ಪುಣ್ಯತಿಥಿ ಇರ್ಬೋದು, ಎಲ್ಲವೂ ಕೂಡ ಅಲ್ಲೇ ಆಚರಣೆ ಮಾಡ್ಕೊಳ್ತಾ ಇದ್ರು. ಈಗಲೂ ಕೂಡ ಕುಟುಂಬಸ್ಥರು ಧ್ವನಿ ಎತ್ತುತ್ತಾ ಇಲ್ಲ. ಇದು ನಿಜವಾಗ್ಲೂ ಬೇಜಾರಿನ ವಿಚಾರ ಅಭಿಮಾನಿಗಳಿಗೆ. ಭಾರತಿ ವಿಷ್ಣುವರ್ಧನ್ ಅವರಾಗ್ಲಿ, ಅವರ ಮಗಳ ಕೀರ್ತಿ ಆಗ್ಲಿ, ಅನಿರುದ್ಧ ಅವರಾಗ್ಲಿ, ಯಾರೂ ಕೂಡ ಇದರ ವಿಚಾರವಾಗಿ ಧ್ವನಿ ಎತ್ತುತ್ತಾ ಇಲ್ಲ. ಸರ್ಕಾರಕ್ಕೆ ನಾನೊಂದು ನೇರವಾಗಿ ಪ್ರಶ್ನೆ ಮಾಡ್ತೀನಿ, ಅಲ್ರಿ ಎಂತೆಂಥ ನಟರಿಗೆ ನಿಮ್ಮ ನಿಮ್ಮ ಜಾಗಗಳಲ್ಲಿ ಎಷ್ಟೆಷ್ಟು ದೊಡ್ಡ ಸ್ಮಾರಕ ಕಟ್ಟಿದ್ರೆ ಒಂದು ಐದು ಕುಂಟೆ ಜಾಗ ಕೊಡೋದು ಬೇಡವಾ ಇಂಥ ಒಬ್ಬ ದೊಡ್ಡ ಮೇರು ನಟನಿಗೆ?
ಅಂಥ ಒಂದು ಒಂದು ಯಾವುದೋ ಸಣ್ಣ ಮಟ್ಟದ ಸಮಾಧಿಯನ್ನು ಮಾಡಿಬಿಟ್ಟಿದ್ರಿ. ಅದಾದ ಮೇಲೆ ಇಂಥ ಒಂದು ಪರಿಸ್ಥಿತಿ ಆಗಿದೆ, ಸಮಾಧಿಯನ್ನು ನೆಲಸಮ ಮಾಡಿದ್ದಾರೆ, ಭಾವನೆಗಳಿಗೆ ಧಕ್ಕೆ ತಂದಿದ್ದಾರೆ. ಇನ್ನೂ ಕೂಡ ಯಾವೊಬ್ಬ ನಾಯಕರು ಕೂಡ ಧ್ವನಿ ಎತ್ತುತ್ತಾ ಇಲ್ಲ, ಇದರ ವಿಚಾರವಾಗಿ ಮುಂದೆ ಬಂದಿಲ್ಲ. ಮೇಲಾಗಿ ನಾವು ಇನ್ಸಿಸ್ಟ್ ಮಾಡ್ತೀವಿ, ಸುದೀಪ್ ಅವರಾಗಿರಬಹುದು, ದರ್ಶನ್ ಅವರಾಗಿರಬಹುದು, ಎಲ್ಲರೂ ಇಷ್ಟು ಶುದ್ಧ ಮಾತಾಡ್ತಾರಲ್ಲ, ನಮಗೆ ಇನ್ಸ್ಪಿರೇಷನ್ನು, ನಮಗೆ ವಿಷ್ಣುವರ್ಧನ್ ಅವರಂದ್ರೆ ಹಾಗೆ ಹೀಗೆ ಅಂತ. ಎಲ್ಲಿದ್ದೀರಾ ಸ್ವಾಮಿ ನೀವೆಲ್ಲ ಈಗ? ನಿಮ್ಮ ಯಾವುದಾದ್ರೂ ಒಂದು ಧ್ವನಿ ಕೇಳಿಸ್ತಾ ಇದೆಯಾ ನಮಗೆ? I request and insist, Sudeep ಅವರಾಗ್ಲಿ, ದರ್ಶನ್ ಅವರಾಗ್ಲಿ, ಇನ್ನೊಬ್ಬರಾಗ್ಲಿ, ಮತ್ತೊಬ್ಬರಾಗ್ಲಿ, ಮುಂದೆ ಬನ್ನಿ, ದಯವಿಟ್ಟು ಧ್ವನಿ ಎತ್ತಿ ಸರ್ಕಾರವನ್ನು ತರಾಟೆಗೆ ತೆಗೆದುಕೊಳ್ಳಿ, ಗಮನಕ್ಕೆ ತನ್ನಿ, ನಿಮ್ಮ ಕೈಯಲ್ಲಿ ಸಾಧ್ಯ ಆದ್ರೆ ಪುನರ್ ನಿರ್ಮಾಣ ಮಾಡಿಸಿ. ಮತ್ತು ಮೇಲಾಗಿ ಇನ್ನೊಂದು ಬೇಜಾರು ವಿಚಾರ ಅಂದ್ರೆ ಅಸ್ಥಿಯನ್ನ ಎಲ್ಲಿಟ್ಟಿದ್ದಾರೆ ಅನ್ನುವಂಥದ್ದೇ ಗೊತ್ತಿಲ್ಲ. ಅಸ್ಥಿಯನ್ನ ಎಲ್ಲಿಟ್ಟು ಬಿಟ್ಟಿದ್ದಾರೆ, ಶಿಫ್ಟ್ ಮಾಡಿದ್ದಾರೆ, ಎಲ್ಲಾದ್ರೂ ಭದ್ರವಾಗಿಟ್ಟಿದ್ದಾರೆ, ಅದನ್ನೂ ಹೊಡೆದಾಕ್ಬಿಟ್ರ ಗೊತ್ತಾಗ್ತಾ ಇಲ್ವಂಥ ವಿಚಾರ, ಏನಾಗಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇಲ್ಲ. ಮೇಲಾಗಿ ಇನ್ನೇನು ಸೆಪ್ಟೆಂಬರ್ ಹದಿನೆಂಟು ಬರುವಂತಹ ತಿಂಗಳು ವಿಷ್ಣುವರ್ಧನ್ ಅವರಿಗೆ ಎಪ್ಪತ್ತೈದು ವರ್ಷ ತುಂಬುತ್ತೆ. ಎಪ್ಪತ್ತೈದು ವರ್ಷದ ಹಿರಿಯ ನಟ if if in case Vishnuvardhan ಅವರು ಬದುಕಿದ್ದಿದ್ದರೆ, ಇಂಥ ಒಂದು ಸಂದರ್ಭದಲ್ಲಿ ಸಿಂಹಾವಲೋಕನ ಅಂತ ದೊಡ್ಡ ಕಾರ್ಯಕ್ರಮ ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ ಪ್ಯಾಲೇಸ್ ಗ್ರೌಂಡ್ಸಲ್ಲಿ. ಇಂಥದ್ದೇ ಸಂದರ್ಭದಲ್ಲಿ ಅವರ ಆತ್ಮ ಕೇಳುತ್ತೇನ್ರಿ? ಅವ್ರು ನೆಮ್ಮದಿಯಾಗಿ ಇರಕ್ಕೆ ಸಾಧ್ಯ ಏನ್ರಿ? ಈ ಥರ ಒಂದು ಅನ್ಯಾಯ ಮಾಡಿದಿರಲ್ಲ, ಅಭಿಮಾನಿಗಳಾಗಿ ನಮಗೆ ಬೇಜಾರಾಗುತ್ತೆ. ಅಭಿಮಾನಿಗಳ ಪರವಾಗಿ ನಾನು ಇವತ್ತು ಧ್ವನಿ ಎತ್ತುತ್ತಾ ಇದ್ದೀನಿ. ಏನಾದರೂ ಯಾರಾದರೂ ನಿಜವಾಗ್ಲೂ ಒಂದು ಧೈರ್ಯ ಮಾಡಿ ಮುಂದೆ ಬಂದು ಅದೇನಿದೆ ಎಲ್ಲ ಸರಿಪಡಿಸಿಕೊಂಡು ಮತ್ತೆ ಪುನರ್ನಿರ್ಮಾಣ ಮಾಡುವಂಥ ಕೆಲಸ ಅಲ್ಲಾದರೂ ಆಗುತ್ತಾ, ಇನ್ನೆಲ್ಲಾದರೂ ಮಾಡುವಂಥದ್ದಕ್ಕೆ ಅವಕಾಶ ಇದೆ ಅಂತ ದಯವಿಟ್ಟು ವಿ ಇನ್ಸಿಸ್ಟ್ ವಿಷ್ಣುವರ್ಧನ್ ಅವರಿಗೆ ಇನ್ನಾದರೂ ನೆಮ್ಮದಿಯಿಂದ ಇರೋದಕ್ಕೆ ಬಿಡಿ. ಸಮಾಧಿ ನೋಡೋಣ, ಸ್ಮಾರಕ ಏನಾದ್ರು ಮಾಡೋಕ್ಕೆ ನಿಮ್ಮ ಕೈಲಿ ಸಾಧ್ಯ ಇದೆಯಾ ಅಂತ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Ashwaveega Special.